ಕರಾವಳಿಯ ಹೆಮ್ಮೆಯ ಕಲೆ ಯಕ್ಷಗಾನ. ಈ ಒಂದು ಯಕ್ಷಗಾನವನ್ನ ಕಲಿಯಲು ಹಲವು ವಿದ್ಯಾರ್ಥಿಗಳು ಆಸಕ್ತಿಯನ್ನ ತೋರ್ತಾರೆ. ಇಂತಹ ವಿದ್ಯಾರ್ಥಿಗಳಿಗೆ ಸೂಕ್ತ ವೇದಿಕೆ Udupi ಯಲ್ಲಿ ಸಿಕ್ಕಿದೆ.
ಹೌದು ವೀಕ್ಷಕರೇ, Udupi ಯ yakshagana kalarnga ಸಂಸ್ಥೆಯವರು ಮಕ್ಕಳಿಗೆ ವಿಶೇಷ ತರಬೇತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. Udupi ಜಿಲ್ಲೆಯ ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಈ ಸಂಸ್ಥೆಯವರು ಹೈಸ್ಕೂಲ್ ಮಕ್ಕಳಿಗೆ ಯಕ್ಷಗಾನ ತರಬೇತಿ ನೀಡುತ್ತಿದ್ದಾರೆ. ಪ್ರತಿ ಶಾಲೆಯಿಂದ ಆಯ್ದ ಅರವತ್ತು ಮಕ್ಕಳ ತಂಡಕ್ಕೆ ಒಂದು ವಾರದ ವಿಶೇಷ ಯಕ್ಷಗಾನ ಶಿಬಿರ ಏರ್ಪಡಿಸಿದ್ದಾರೆ. ಯಕ್ಷಗಾನವನ್ನ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಎಳವೆಯಲ್ಲೇ ವಿದ್ಯಾರ್ಥಿಗಳಿಗೆ ಈ ತರಬೇತಿ ನೀಡಲಾಗ್ತಾ ಇದೆ. ವಿದ್ಯಾರ್ಥಿಗಳ ಈ ಕಲಿಕೆಗೆ Bhima Gold Private Limited Bengaluru ಸಂಪೂರ್ಣ ಪ್ರೋತ್ಸಾಹವನ್ನ ನೀಡ್ತಾ ಇದ್ದು, ಮಕ್ಕಳಿಗೆ ಯಕ್ಷಗಾನ ಕಲಿಕೆಯಲ್ಲಿ ಆಸಕ್ತಿ ಹೆಚ್ಚಿದೆ.
ಯಕ್ಷ ಶಿಕ್ಷಣ ಟ್ರಸ್ಟ್ ಎರಡು ಸಾವಿರದ ಏಳರಿಂದ Udupi ವಿಧಾನಸಭಾ ಕ್ಷೇತ್ರದ ಪ್ರೌಢಶಾಲೆಗಳಲ್ಲಿ ಯಕ್ಷಗಾನವನ್ನು ಕಲಿಸುವ ಅಭಿಯಾನವನ್ನು ಆರಂಭಿಸಿತ್ತು. ಆಗ ಶಾಸಕರಾಗಿದ್ದ ಕೆ ರಘುಪತಿ ಭಟ್ರ ಒಂದು ಕಲ್ಪನೆಯನ್ನು kalarnga ಸಾಕಾರಗೊಳಿಸಿತು. ಅದು ಬೆಳೀತಾ ಬೆಳೀತಾ ಈ ವರ್ಷ ನಾಲ್ಕು ವಿಧಾನಸಭಾ ಕ್ಷೇತ್ರ Udupi, ಕಾಪು, ಕುಂದಾಪುರ ಮತ್ತು ಬೈಂದೂರು ತೊಂಬತ್ತೊಂದು ಪ್ರೌಢಶಾಲೆಗಳಲ್ಲಿ ಯಕ್ಷಗಾನ ಕಲಿಸಿ ಪ್ರದರ್ಶನದ ವ್ಯವಸ್ಥೆಯನ್ನು ಮಾಡಿದೆವು. ಆ ಸಂದರ್ಭದಲ್ಲಿ ಅನ್ನಿಸಿತು, ಒಂದೊಂದು ಶಾಲೆಯ ಒಂದೊಂದು ಮಕ್ಕಳನ್ನು ನಾವು ಒಂದು ವಾರ ಅವರಿಗೆ ಒಂದು ವಿಗರಸ್ಸಾದ ಟ್ರೈನಿಂಗ್ ಕೊಟ್ಟು ಒಂದು ಪರಿಪೂರ್ಣ ಕಲಾವಿದರಾಗಿ ರೂಪಿಸಿದರೆ ಮುಂದಿನ ವರ್ಷ ಆ ಶಾಲೆಯ ಪ್ರದರ್ಶನ ಅದು ಸೊಗಸಾಗಿರ್ತದೆ, ಆ ಮಕ್ಕಳು ಉಳಿದ ಮಕ್ಕಳಿಗೆ ಕಲಿಸುವ ಸಾಮರ್ಥ್ಯವನ್ನು ಪಡೀತಾರೆ ಎಂದು ಯೋಚಿಸಿದ್ವಿ. ಗುರು ಬನ್ನಂಜೆ ಸಂಜೀವ ಸುವರ್ಣರನ್ನು ವಿನಂತಿಸಿಕೊಂಡಾಗ ಬಹಳ ಸಂತೋಷದಿಂದ ಒಪ್ಪಿಕೊಂಡರು. ಅವರೊಟ್ಟಿಗೆ ನರಸಿಂಹತುಂಗ ಮತ್ತು ಆದ್ಯತಾ ಭಟ್ ಸಹಕರಿಸ್ತಾ ಇದ್ದಾರೆ. ಇಲ್ಲಿ ಮೊನ್ನೆ ಮಾರ್ಚ್ ಇಪ್ಪತ್ತ ಎರಡರಿಂದ ಇಪ್ಪತ್ತೆಂಟರ ತನಕ ಅರವತ್ತು ವಿದ್ಯಾರ್ಥಿಗಳು, ಅದರಲ್ಲಿ ಮೂವತ್ತೆಂಟು ಹುಡುಗಿಯರು, ಇಪ್ಪತ್ತೆರಡು ಹುಡುಗರು, ಬೆಳಿಗ್ಗೆ ಆರು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೆ ಯಕ್ಷಗಾನ ಕುಣಿತ, ವೇಷಭೂಷಣವನ್ನು ತೊಟ್ಟುಕೊಳ್ಳುವುದು, ಮುಖವರ್ಣಿಕೆ, ಯೋಗ, ತಾಳಮದ್ದಲೆಯ ಬಗ್ಗೆ ಮಾಹಿತಿ, ಪುರಾಣದ ಮಾಹಿತಿ ಮತ್ತು ವಿವಿಧ ಕಲಾ ಪ್ರಕಾರಗಳ ಬಗ್ಗೆ ಒಂದು ಅವರಿಗೆ ಮಾಹಿತಿಯನ್ನು ಕೊಡುವ ಒಂದು ಅಪೂರ್ವ ಶಿಬಿರವನ್ನು ನಾವು ಮಾಡಿದ ಸಾರ್ಥಕ್ಯದಲ್ಲಿದ್ದೇವೆ.
ಪ್ರತಿದಿನ ಹದಿನಾರು ಗಂಟೆಗಳಿಗೂ ಅಧಿಕ ಕಾಲ ಯಕ್ಷಗಾನದ ಕುಣಿತ, ವೇಷಭೂಷಣದ ಜೊತೆ ಮಾತುಗಾರಿಕೆಯನ್ನು ಕಲಿಸಲಾಗ್ತಾ ಇದೆ. ಯಕ್ಷ ಶಿಕ್ಷಣ ಪಡೆಯುತ್ತಿರುವ ಪ್ರತಿ ಶಾಲೆಯಿಂದಲೂ ಆಯ್ದ ವಿದ್ಯಾರ್ಥಿಗಳು ಈ ಶಿಬಿರದಲ್ಲಿ ಭಾಗಿಯಾಗಿದ್ದಾರೆ. ರಾಜ್ಯದ ಪ್ರಸಿದ್ಧ ಯಕ್ಷಗಾನ ಗುರು, ರಾಜ್ಯೋತ್ಸವ ಪ್ರಶಸ್ತಿ ವಿಜೇತ ಬನ್ನಂಜೆ ಸಂಜೀವ ಸುವರ್ಣ ಹಗಲಿರುಳೆನ್ನದೆ ವಿದ್ಯಾರ್ಥಿಗಳಿಗೆ ತರಬೇತಿ ನೀಡುತ್ತಿದ್ದಾರೆ.
ನಮಸ್ಕಾರ. ಈ Udupi ಕೃಷ್ಣನ ಊರಿನಲ್ಲಿ ಒಂದು ಅದ್ಭುತವಾದಂಥ ಶಿಬಿರ ಮಕ್ಕಳಿಗಾಗಿ ಯಕ್ಷ ಶಿಕ್ಷಣ ಟ್ರಸ್ಟ್ ಕಲಾರಂಗದವರು ಮಾಡ್ತಾ ಇದ್ದಾರೆ. ಅದರಲ್ಲಿ ಭಾಗವಹಿಸಿದ್ದು ನನ್ನ ಭಾಗ್ಯ. ಇಲ್ಲಿ ಸಾಧಾರಣ ಒಂದು ತೊಂಬತ್ತು ಶಾಲೆಯ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ಇಲ್ಲಿ ಏಳು ದಿವಸದ ಒಂದು ಶಿಬಿರವನ್ನು ಏರ್ಪಡಿಸಿದ್ದಾರೆ. ಮುಖ್ಯ ಉದ್ದೇಶ ಏನಂದರೆ, ಈ ಕಾಲಘಟ್ಟದಲ್ಲಿ ಯಕ್ಷಗಾನ ಕುಸಿಬಂದ ದಾರಿ ಹಿಡಿದುಕೊಂಡು ಹೋಗುವುದನ್ನು ಸ್ವಲ್ಪ ತಡೆಗಟ್ಟಬೇಕು ಎನ್ನುವಂಥ ಉದ್ದೇಶದಿಂದ ಇದನ್ನು ಮೊಳಕೆಯಲ್ಲಿಯೇ ಅದಕ್ಕೆ ಸರಿಯಾದಂಥ ನೀರು ಗೊಬ್ಬರಗಳು ಹಾಕಿದರೆ ಮಾತ್ರ ಅದನ್ನು ಆ ವೃಕ್ಷ ಸರಿಯಾಗಿ ಬೆಳೀಲಿಕ್ಕೆ ಸಾಧ್ಯ ಎನ್ನುವ ಸಾಧ್ಯತೆ ಇದೆ ಎನ್ನುವಂಥ ತಿಳುವಳಿಕೆಯಿಂದ ಮುರಳಿ ಕಡೆಕಾರರು ಮತ್ತು ಕಲಾರಂಗದ ಪ್ರತಿಯೊಬ್ಬರೂ ಕೂಡ ಈ ಮಕ್ಕಳಿಗೆ ಒಂದು ಶಿಬಿರವನ್ನು ಏರ್ಪಡಿಸಿ, ಸಾಧಾರಣ ಬೆಳಗ್ಗೆ ಆರು ಗಂಟೆಗೆ ಶುರುವಾದರೆ ರಾತ್ರಿ ಹನ್ನೊಂದು ಗಂಟೆಯವರೆಗೆ ಯಕ್ಷಗಾನಕ್ಕೆ ಸಂಬಂಧಪಟ್ಟ ಪ್ರತಿಯೊಂದು ವಿಚಾರಗಳನ್ನು ಆ ಮಕ್ಕಳಿಗೆ ಮನವರಿಕೆ ಮಾಡಿಕೊಡ್ತಾ ಇತ್ತು.
ಸಾಂಪ್ರದಾಯಿಕ ಯಕ್ಷಗಾನವನ್ನ ಉಳಿಸುವ ನಿಟ್ಟಿನಲ್ಲಿ ಈ ಶಿಬಿರ ಅರ್ಥಪೂರ್ಣವಾಗಿದೆ. Udupi ಯಲ್ಲಿ ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ಯಕ್ಷಗಾನವನ್ನ ಶಿಕ್ಷಣದ ರೀತಿಯಲ್ಲಿ ಕಲಿಸಿಕೊಡಲಾಗ್ತಾ ಇದೆ. ವಿದ್ಯಾರ್ಥಿಗಳ ಶೈಕ್ಷಣಿಕ ಗುಣಮಟ್ಟ ಹಾಗೂ ಭಾಷಾ ಶುದ್ಧತೆ ಹೆಚ್ಚಿಸುವಲ್ಲಿ ದಶಕಗಳಿಂದ ಈ ಯೋಜನೆ ಯಶಸ್ವಿಯಾಗಿದೆ.
ನನಗೆ ಇಲ್ಲಿ ಯಕ್ಷಗಾನ ಈ ಸನ್ನಿವಾಸ ಸನ್ನಿವಾಸ ಶಿಬಿರಕ್ಕೆ ಬಂದು ಹಲವಾರು ತಾಳಗಳನ್ನು ಗುರು ಬನ್ನಂಜೆ ಸುವರ್ಣ ಅವರಿ ಅವರಿ ಸಂಜೀವ್ ಸುವರ್ಣರಿಂದ ಕಲಿತಿದ್ದೆವು. ಹಾಗೆಯೇ ಕೋರೆ ತಾಳ, ಏಕತಾಳ, ಅಷ್ಟತಾಳ, ಜಂಪೆ ತಾಳ, ಅದರ ತ್ವರಿತ ವಿಳಂಬಗಳನ್ನೆಲ್ಲ ಕಲಿತೆವು. ಆ ತಾಳದ ಜೊತೆ ನಾವು ರಾಗಗಳನ್ನು, ಹಲವಾರು ರಾಗಗಳನ್ನು ಕಲಿತಿದ್ದೆವು. ಹಾಗೆಯೇ ಯಕ್ಷಗಾನದಲ್ಲಿ ನಾವು ಹೇಗೆ ಶ ತಾ ಕಾಲ ಕುಣಿತ ಹೇಗೆ ಮಾಡಬೇಕು ಮತ್ತು ಕಣ್ಣು ಹೇಗೆ ಹೋಗಬೇಕು ಮತ್ತು ತಲೆಯನ್ನು ಹೇಗೆ ಆ ಕಿರೀಟ ಹ ತೊಡ್ಕೊಂಡಾಗ ಅದರಲ್ಲಿರುವ ಗೊಂಡೆಗಳು ಹೇಗೆ ಕಾಣಬೇಕು, ವೀಕ್ಷಕರಿಗೆ ಹೇಗೆ ಕಾಣಬೇಕು ಅದನ್ನೆಲ್ಲ ಕಲಿತೆವು. ಮತ್ತು ಈ ಶಿಬಿರವು ನಮ್ಮಂತಹ ಸಣ್ಣ ವಯಸ್ಸಿನ ಕಲಾ ಆಸಕ್ತರಿಗೆ ತುಂಬ ಸ್ಫೂರ್ತಿಯನ್ನು ನೀಡಿ.
ಹವ್ಯಾಸಿ ರಂಗಭೂಮಿಯನ್ನ ಬೆಳೆಸುವುದರ ಜೊತೆಗೆ ಸಾಂಪ್ರದಾಯಿಕ ಕಲೆಯನ್ನ ಉಳಿಸಲು ಯಕ್ಷಗಾನ ಕಲಾರಂಗ ಪಣತೊಟ್ಟಿರುವುದು ಶ್ಲಾಘನೀಯ. Aditya Aithal, Udupi, Daijiworld news.